Hi friends, welcome to Sharwin G K Quiz YouTube channel. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ಯಾವ ದೇಶದಲ್ಲಿ ಜನರು ಮಣ್ಣಿನಿಂದ ರೊಟ್ಟಿ ತಯಾರಿಸಿ ಸೇವಿಸುತ್ತಾರೆ? ಆಪ್ಷನ್ಸ್: ಎ ನೈಜರ್ ದೇಶದ ಜನರು, ಬಿ ಕೆರಿಬಿಯನ್ ಸಮುದ್ರದಲ್ಲಿರುವ ಹೈಟಿಯ ಜನರು, ಸಿ ದಕ್ಷಿಣ ಸುಡಾನ್ ದೇಶದ ಜನರು, ಡಿ ಚೀನಾ ದೇಶದ ಜನರು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕೆರಿಬಿಯನ್ ಸಮುದ್ರದಲ್ಲಿರುವ ಹೈಟಿಯ ಜನರು. ಇವರು ಮಣ್ಣಿನಿಂದ ರೊಟ್ಟಿ ತಯಾರಿಸಿ ತಿನ್ನುತ್ತಾರೆ. ಯಾವ ದೇಶದಲ್ಲಿ ಬೈಸಿಕಲನ್ನು ಕಂಡುಹಿಡಿಯಲಾಗಿದೆ? Options: A Japan, B America, C Germany, D Australia. ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ಮನಿ. ಮೊಟ್ಟ ಮೊದಲಿಗೆ ಜರ್ಮನಿಯಲ್ಲಿ ಬೈಸಿಕಲನ್ನು ಕಂಡುಹಿಡಿಯಲಾಯಿತು. ವಿಶ್ವದ ಅತ್ಯಂತ ವಿಶಿಷ್ಟವಾದ ಹಣ್ಣು ಯಾವುದು? ಆಪ್ಷನ್ಸ್: ಎ ಕಿತ್ತಳೆ ಹಣ್ಣು, ಬಿ ಮಾವಿನ ಹಣ್ಣು, C strawberry, D dragon fruit. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಡ್ರ್ಯಾಗನ್ ಫ್ರೂಟ್. ವಿಶ್ವದ ಅತ್ಯಂತ ಅಪಾಯಕಾರಿ ಸೈನ್ಯ ಎಲ್ಲಿದೆ? Options: A America, B Russia, C China, D Bharat. ಸರಿಯಾದ ಉತ್ತರ ಆಪ್ಷನ್ಸ್ ಎ ಅಮೇರಿಕಾ. ವಿಶ್ವದ ಯಾವ ದೇಶದಲ್ಲಿ ಅಧ್ಯಕ್ಷರ ಅಧಿಕಾರಾವಧಿಯು ಕೇವಲ ಒಂದು ವರ್ಷ ಮಾತ್ರ ಇರುತ್ತದೆ? Options: A Switzerland, B China, C Thailand, D Australia. ಸರಿಯಾದ ಉತ್ತರ ಆಪ್ಷನ್ಸ್ ಎ ಸ್ವಿಟ್ಜರ್ಲ್ಯಾಂಡ್. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಅಧ್ಯಕ್ಷರ ಅವಧಿಯು ಕೇವಲ ಒಂದು ವರ್ಷ ಮಾತ್ರ. ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಕಲ್ಲಿದ್ದಲು ನಿಕ್ಷೇಪಗಳನ್ನು ಹೊಂದಿದೆ? Options: A Maharashtra, B Jharkhand, C Rajasthan, D Sikkim.
ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಜಾರ್ಖಂಡ್. ಜಾರ್ಖಂಡ್ ರಾಜ್ಯವು ಅತಿ ಹೆಚ್ಚು ಕಲ್ಲಿದ್ದಲು ನಿಕ್ಷೇಪಗಳನ್ನು ಹೊಂದಿದೆ. Thank you for watching.